ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಆರವಳ್ಳಿ ವೆಂಕಟೇಶ್ ಅಂತೇಳಿ, ವಕೀಲರು ಮತ್ತು ಕರ್ನಾಟಕ ಮಾಧ್ಯಮದ ಕಾನೂನು ಘಟಕದ ರಾಜ್ಯಾಧ್ಯಕ್ಷ ಕೆಲಸ ಮಾಡ್ತಾಯಿದ್ದೀನಿ. ನಮ್ಮ ಕರ್ನಾಟಕ ಮಾಧ್ಯಮದ ರಾಜ್ಯ ಸಂಸ್ಥಾಪಕ ಅಧ್ಯಕ್ಷರಾದಂಥ ಎಮ್ ಶಂಕರಪ್ಪಣ್ಣವರು ಬಂದವರೇ, ಅವ್ರಿಗೆ ನಾವು ವಿಶೇಷ ಸ್ವಾಗತವನ್ನು ಬಯಸ್ತಾ ಇದ್ವಿ. ಮತ್ತು ನಮ್ಮ ಕೋಲಾರ ಜಿಲ್ಲಾಧ್ಯಕ್ಷರಾದ ಕೆ.ಎಸ್. ವೆಂಕಟಸ್ವಾಮಿ ಅವರು ಬಂದವರು, ಅವರು ನಾವು ಸ್ವಾಗತವನ್ನು ಬಯಸ್ತಾ ಇದ್ವಿ. ಮತ್ತು ನಮ್ಮ ಕೋಲಾರ ಜಿಲ್ಲೆಯ ಕಾನೂನು ಘಟಕದ ಅಧ್ಯಕ್ಷರಾದಂಥ ಕೃಷ್ಣಮೂರ್ತಿ ಅವರು ಬಂದ, ಅವ್ರಿಗೂ ನಾವು ಸ್ವಾಗತವನ್ನು ಬಯಸ್ತಾ ಇದ್ವಿ. ಮಹಿಳಾ ಘಟಕದ ಅಧ್ಯಕ್ಷರಾದಂಥ ವೆಂಕಟರತ್ನಮ್ಮವರು ಬಂದ, ಅವ್ರಿಗೂ ನಾವು ಸ್ವಾಗತವನ್ನು ಬಯಸ್ತಿದ್ವಿ. ಮತ್ತು ನಮ್ಮ ನಮ್ಮ ಕಾರ್ಮಿಕ ಘಟಕದ ಜಿಲ್ಲಾಧ್ಯಕ್ಷರಾದಂತಹ ಅಜಿತ್ ಮೂರ್ತಿಯವರು ಬಂದವರು, ಅವ್ರಿಗೂ ಸ್ವಾಗತ ಮಾಡ್ತೀನಿ. ಮತ್ತು ನಮ್ಮ ಕೋಲಾರ ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ವಿ ಶ್ರೀನಿವಾಸ್ ಬಂದವರು, ಅವ್ರಿಗೂ ನಾವು ಸ್ವಾಗತವನ್ನು ಬಯಸ್ತಾ ಇದ್ವಿ. ಈಗೇನೆಂದರೆ ತಮ್ಮಲ್ಲಿ ಒಂದು ಸವಿನಯ ಮನವಿಯೇನೆಂದರೆ, ನಮ್ಮ ರಾಜ್ಯಾಧ್ಯಕ್ಷರಾದ ಶಂಕರಪ್ಪಣ್ಣವರು ಬಂದವರೇ, ಈ ಸಮುದಾಯದ ಬಗ್ಗೆ ಕುರಿತು ರಾಜ್ಯದ ಜನತೆಗೆ ಒಂದು ವಿಶೇಷ ವಿಶೇಷ ವಿಷಯಗಳನ್ನು ತಿಳಿಸ್ಕೊಡ್ಬೇಕಂತೇಳಿ ಮನವಿಯನ್ನು ಮಾಡ್ತಾಯಿದ್ದೀನಿ.
ಪತ್ರಿಕಾ ಮಾಧ್ಯಮದವರಿಗೆ ವಂದನೆಗಳನ್ನು ತಿಳಿಸುತ್ತಾ, ಈ ಇಂದಿನ ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿರ್ತಕ್ಕಂಥ ಜಿಲ್ಲಾ ಘಟಕದ, ರಾಜ್ಯ ಘಟಕದ ಕಾನೂನು ಘಟಕದ ಅಧ್ಯಕ್ಷರಾದಂಥ ವೆಂಕಟೇಶ್ ಅವರು, ಜಿಲ್ಲಾ ದಂಡೋರದ ಅಧ್ಯಕ್ಷರಾದಂಥ ವೆಂಕಟಸ್ವಾಮಿ ಅವರು ಮತ್ತು ಮಹಿಳಾ ಘಟಕದ ಅಧ್ಯಕ್ಷರಾದಂಥ ನಾಗರತ್ನಮ್ಮ ಅವರು, ಮುನಿರತ್ನಮ್ಮ ಅವರೇ, ವೆಂಕಟರತ್ನಮ್ಮ ಅವರೇ ಮತ್ತು ಮಿತ್ರರೇ, ಸರ್ಕಾರದಿಂದ ಕೇಂದ್ರ ಸರ್ಕಾರಕ್ಕೆ ಸುಪ್ರೀಂ ಕೋರ್ಟು ಆದೇಶದಂತೆ ರಾಜ್ಯ ಸರ್ಕಾರಗಳಿಗೆ ಅಧಿಕಾರ ಹಂಚುವ, ಮೀಸಲಾತಿ ಹಂಚುವ ಅಧಿಕಾರ ಇದೆ ಅಂತ ಕೊಟ್ಟ ಮೇಲೆ ನಮ್ಮ ಹೋರಾಟದ ಫಲದಿಂದ ಕೇಂದ್ರ ಸರ್ಕಾರ ಪ್ರಯತ್ನದಿಂದ ಇವತ್ತು ರಾಜ್ಯ ಸರ್ಕಾರಗಳಿಗೆ ಅಧಿಕಾರ ಕೊಟ್ಟಿದ್ದಾರೆ. ರಾಜ್ಯ ಸರ್ಕಾರ ಅಧಿಕಾರ ಕೊಟ್ಟ ನಂತರ ಅವರು ಒನ್ ಮ್ಯಾನ್ ಕಮಿಷನ್ ಅಂತ ನಾಗಮೋಹನ್ ದಾಸ್ ಅವರನ್ನು ಒಂದು ತಿಂಗಳು ಅವಧಿ ಕೊಟ್ಟು ವರದಿ ಕೊಡುವಂತೆ ಅವರಿಗೆ ಅಧಿಕಾರ ಕೊಟ್ಟಿದ್ದಾರೆ. ನಾವು ಅವ್ರಿಗೆ ದಂಡೋರದ ಮುಖಾಂತರ ಹೋಗಿ ಸಂದರ್ಶನ ಮಾಡಿದಾಗ ಅವ್ರು ಹೇಳಿದ್ದೇನಂತ ಹೇಳಿದ್ರೆ, ಎಂಪೈರಿಕಲ್ ಡಾಟಾ ಬೇಕು ಅಂತ ಹೇಳಿದ್ದಾರೆ. ಎಂಪೈರಿಕಲ್ ಡಾಟಾ ನಮ್ಮ ಹತ್ರ ಎಲ್ಲಿ ಇರ್ತದೆ? ರಾಜ್ಯ ಸರ್ಕಾರದ ಹತ್ರ ಇರ್ತದೆ. ರಾಜ್ಯ ಸರ್ಕಾರದಲ್ಲಿ ಏನಂತ ಹೇಳಿದೆ ಅಂತ ಹೇಳಿದ್ರೆ, 1931 ಸೆನ್ಸಸ್ ಹೇಳುತ್ತೆ ಜಾತಿವಾರು ಜನಗಣತಿ. 1931 ಸೆನ್ಸಸ್ನಲ್ಲೇ ಕೊನೆ ಆಗಿದ್ದು, ನಂತರ ಜಾತಿವಾರು ಜನಗಣತಿ ಆಗಿಲ್ಲ. ಆವಾಗ 1931 ಸೆನ್ಸಸ್ ಪ್ರಕಾರ 1971ರ ಜನಗಣತಿ ಪ್ರಕಾರ ಮಾದಿಗ ಮತ್ತು ಉಪಜಾತಿಗಳು 58% ಇದ್ದಾರೆ ಅಂತೇಳಿ ಹಾವನೂರು ವರದಿ ಹೇಳ್ತಾ ಇದೆ. ನಂತರ ಅದ್ರ ಪ್ರಕಾರ ನಮ್ಗೆ ವರ್ಗೀಕರಣ ಆಗಬೇಕು ಅಂತ ನಾವು ಹೋರಾಟ ಮಾಡ್ತಾ ಇದ್ದಾಗ ರಾಜ್ಯ ಸರ್ಕಾರದ ಕಮಿಷನ್ ಆಗ್ತು, ಆಮೇಲೆ ಸದಾಶಿವ ವರದಿ ಬಂತು. ಅದರಲ್ಲೂ ಸಹ ನಾವು ಮಾದಿಗ ಸಂಖ್ಯೆ ಸುಮಾರು 34% ಇದ್ದಾರೆ ಅಂತ ಹೇಳಿದರು. ಅದರಿಂದ ಅದ್ರ ಪ್ರಕಾರ ನಮ್ಗೆ 6% ರಿಸರ್ವೇಷನ್ ಫಿಕ್ಸ್ ಮಾಡಿ ವರದಿ ಕೊಟ್ಟರು. ಅದನ್ನು ಸರ್ಕಾರ ಮುಟ್ಟಲಿಲ್ಲ ಅಥವಾ ಸ್ವೀಕರಿಸಲಿಲ್ಲ. ನಂತರ ಕಾಂತರಾಜ್ ವರದಿ ಆಗಿರ್ಬೋದು, ನಾಗಮೋಹನ್ ದಾಸ್ ವರದಿ ಆಗಿರ್ಬೋದು, ಅದರಿಂದ BJP ಸರ್ಕಾರ ಇದ್ದಂಥ ಮಾಧುಸ್ವಾಮಿ ವರದಿ ಆಗಿರ್ಬೋದು, ಎಲ್ಲ ವರದಿಗಳನ್ನು ಸಹ ಮಾದಿಗ ಸಂಖ್ಯೆ ಜಾಸ್ತಿ ಇದೆ ಅಂತ ತೋರಿಸ್ತಾ ಇದೆ. ಅದ್ರ ಪ್ರಕಾರ ನಮಗೆ ವರ್ಗೀಕರಣ ಮಾಡಿರಿ ಅಂತೇಳಿ ಏನು ಸುಪ್ರೀಂ ಕೋರ್ಟ್ ಆದೇಶ ಆದಂತೆ ನಿಮ್ಮ ರಾಜ್ಯ ಸರ್ಕಾರ ಅಧಿಕಾರ ಇರೋದ್ರಿಂದ ಅದು ಎಂಪೆರಿಕಲ್ ಡಾಟಾ ಅದನ್ನೇ ಬೇಸ್ ಮಾಡಿಕೊಂಡು ನಮ್ಗೆ ವರ್ಗೀಕರಣ ಮಾಡಂತ ಕೇಳಿದಾಗ ನಾಗಮೋಹನ್ ದಾಸ್ ಹೇಳಿದ್ರು, ನಿಮ್ಮಲ್ಲಿ ಸರಿಯಾಗಿ ಏಕೆ ಏಡಿಗಳಿರೋದ್ರಿಂದ ಎಲ್ಲ ಒಲೆಯರು ಮಾದಿಗರು ಇಬ್ಬರೂ ಇದನ್ನು ನಾವು ಯಾವ ರೀತಿ ಭಾಗ ಮಾಡಬೇಕಂತ ಅರ್ಥ ಆಗ್ತಾ ಇಲ್ಲ. ಅದರಿಂದ ನಾವು ಈ ಎಂಪೆರಿಕಲ್ ಡಾಟಾ ಈ ರೀತಿ ನಿಖರವಾಗಿ ಹೇಳೋಕ್ಕಾಗಲ್ಲ. ಈ ರೀತಿ ನಾವೇನೋ ಮಾಡೋಕ್ಕೆ ಹೊರಟ್ರೆ ಯಾರಾದರೂ ಒಬ್ಬರು ಹೈಕೋರ್ಟ್ಗೆ ಹೋದರೆ ಸ್ಟೇ ಆಗುತ್ತೆ. ಅದಕ್ಕೋಸ್ಕರವಾಗಿ ನಾವು ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀವಿ ಅಂತ ಹೇಳಿದಾಗ ನಾನು ಹೇಳಿದೆ ಆವಾಗ, ನೀವು ಒಂದು ಕೆಲಸ ಮಾಡಿ, ನೀನು ಎಂಪೆರಿಕಲ್ ಡಾಟಾ ಬರೋವರೆಗೂ ಜಾತಿವಾರ ಜನಗಣತಿ ಮಾಡೋವರೆಗೂ ನಮಗೆ ಏನು ಹಾವನೂರು ವರದಿಯಿಂದ ಕಾಂತರಾಜ್ ಆಗಿರ್ಬೋದು, ನಿಮ್ಮ ಅಂದರೆ ನಾಗಮೋಹನ್ ದಾಸ್ ವರದಿ ಆಗಿರ್ಬೋದು, ಮಾಧುಸ್ವಾಮಿ ವರದಿ ಪ್ರಕಾರ ಮಾದಿಗ ಸಂಖ್ಯೆ ಜಾಸ್ತಿ ಇರೋದ್ರಿಂದ ನೀವು 6% ನಮ್ಗೆ ಅಡ್ಯಾಕ್ ಹಾಕಿ ಕೊಡಿ. ವರ್ಗೀಕರಣ ಅಂದರೆ ಸೆನ್ಸಸ್ ಜಾತಿವಾರ ಜನಗಣತಿ ಆದ ನಂತರ ಎಷ್ಟು ಜಾಸ್ತಿ ಬಂದರೆ ಜಾಸ್ತಿ ಕೊಡಿ, ಕಡಿಮೆ ಬಂದರೆ ಕಡಿಮೆ ಮಾಡಿ. ಸುಮಾರು ಇವಾಗ 75 ವರ್ಷಗಳಿಂದ ನಮಗೆ ಈ ವರದಿ ಪ್ರಕಾರನೇ ನಮಗೆ ಜನಸಂಖ್ಯೆಯಲ್ಲಿ ನಮಗೆ ಇಲ್ಲಿವರೆಗೆ ಸಿಕ್ಕಿರೋದು 1.5% ಮಾತ್ರ ಎಲ್ಲ ರಂಗದಲ್ಲೂ 1.5%. ಇವಾಗ ಈ ವರದಿ ಪ್ರಕಾರ ನಮಗೆ 4.5% ಪ್ರತಿ ಇದರಲ್ಲೂ ನಷ್ಟ ಆಗ್ತಾಯಿದೆ. ಇವಾಗಾದರೂ ನೀವು ಕೊಟ್ಟರೆ ಇನ್ನು ವರದಿ ನಾವು ಜನಗಣತಿ ಆದ ನಂತರ ಆ ಒಂದು ಬೇಸ್ ಮೇಲೆ ನಮಗೆ ಫಿಕ್ಸ್ ಮಾಡಿ ಅಂತ ನಾಗಮೋಹನ್ ದಾಸ್ ಹತ್ರ ಹೇಳಿದಾಗ ಹೌದಪ್ಪ, ಬಹಳ ಒಳ್ಳೆಯ ಸಲಹೆ ಅಂತ ಸ್ವೀಕರಿಸಿದ್ದಾರೆ. ಜೊತೆಯಲ್ಲಿ ನಾವು ಈವಾಗ ಸರ್ಕಾರ ನಂಬೋದನ್ನು ಬಿಟ್ಟು ಸರ್ಕಾರದ ಅದ್ರ ಮೇಲೆ ನಾವು ಡಿಪೆಂಡ್ ಆಗದೇನೆ ನಮ್ಮಷ್ಟಕ್ಕೆ ನಾವೇನೆ ನಮ್ಮ ನಮ್ಮ ಜಾತಿಯವರೇನೆ ನಾವೇ ಒಂದು ಅಂಕಿ ಅಂಶಕ್ಕೆ ಸೆನ್ಸಸ್ ಮಾಡ್ಕೋಣ ಅಂತ ನಾವು ತೀರ್ಮಾನ ಮಾಡಿದ್ದೀವಿ. ಸರ್ಕಾರ ಇದನ್ನು ಅಂಗೀಕಾರ ಮಾಡೋದಿಲ್ಲ, ಆದರೆ ನಾಳೆ ಕೌಂಟ್ರ್ ಚೆಕ್ಗೆ ನಮ್ಮ ನಮ್ಮ ಜಾತಿಯವರು ನಾವು ಎಷ್ಟಿದೆ ಅಂತ ಹೇಳ್ಬಿಟ್ಟು ನಾವು ಹೇಳಿದ ನಂತರ ಇವತ್ತು ನಾವು ಈ ಫಾರ್ಮೆಟ್ ಮುಖಾಂತರ ಅಥವಾ ಈ ಫಾರ್ಮೆಟ್ ಮುಖಾಂತರ ನಾವು ಸೆನ್ಸಸ್ ಮಾಡೋಕೆ ಹೊರಟಿದ್ದೀವಿ. ಮೂಲ ಜಾತಿ ಮಾದಿಗ, ಅವ್ರು ಏಕೆ ಆಗಿದ್ರೆ ಏಕೆ, ಏಡಿ ಆಗಿದ್ರೆ ಏಡಿ, ಹೆಸರು, ವಯಸ್ಸು, ಉದ್ಯೋಗ, ಮೂಲ ಜಾತಿ ಮಾದಿಗ, ಬ್ರ್ಯಾಕೆಟಲ್ಲಿ ಏಕೆ ಅಥವಾ ಏಡಿ, ಇದನ್ನು ಹಾಕಿ ನಾವು ಗ್ರಾಮ ಮನೆ ಮನೆಗೂ ಸೆನ್ಸಸ್ ಮಾಡಿ ಗ್ರಾಮ ಒಂದೊಂದು ವಿಲೇಜು ಒಂದೊಂದು ಗ್ರಾಮಕ್ಕೂ ತಗೊಂಡು ಕಂಪ್ಯೂಟರ್ ಫೀಡ್ ಮಾಡಿ ಡಾಟಾ ಎಂಟ್ರಿ ಮಾಡಿಕೊಂಡು ಪೆನ್ ಡ್ರೈವ್ ಮಾಡಿಕೊಂಡು ನಾಳೆ ಸರ್ಕಾರಕ್ಕೆ ಇದನ್ನು ಒಪ್ಪಿಸ್ತೀವಿ. ನಾಳೆ ಈ ಆಧಾರದ ಮೇಲೂ ಸಹ ನಾವು ಒಂದು ಕಡೆ ನಡೀತಾ ಇದೆ. 80-90% ಇವಾಗ ಸೆನ್ಸಸ್ ಆಗಿದೆ, ಇನ್ನು 20% ಇದೆ. ಇದರ ನಂತರ ಇದು ತಗೊಂಡೋಗಿ ಸರ್ಕಾರಕ್ಕೆ ಕೊಡ್ತೀವಿ. ಅಂಗೀಕಾರ ಇದು ಮಾಡೋದಿಲ್ಲ, ಕನಿಷ್ಠ ಪಕ್ಷ ಒಂದು ಬೇಸ್ ಆಗುತ್ತೆ. ಇವಾಗ ಮೊನ್ನೆ ನಾಗಮೋಹನ್ ದಾಸ್ ಅವರು ಹೇಳಿದ್ರು, ಒಂದು ಪತ್ರಿಕಾ ಪೇಪರ್ ಬಂದಿತ್ತು, ಏನಂತ ಹೇಳಿದ್ರೆ ಲಂಬಾಣಿಗಳು 19 ಲಕ್ಷ ಇದ್ದೀವಿ ಅಂತೇಳಿ. ಅವರು ಒಂದು ಸೆನ್ಸಸ್ಸನ್ನು ಅವ್ರು ಕೊಟ್ಟಿದ್ದಕ್ಕೆ ಅವ್ರು ಹಂಗೆ ಹೇಳಿದ್ರು. ಒಬ್ಬ ಮಾದಿಗರು ನಾವು ಇಷ್ಟು ಲಕ್ಷ ಇದ್ದೀವಿ ಅಂತ ಕೊಟ್ಟಿದ್ರೆ ಅವ್ರು ಹೇಳ್ತಾ ಇದ್ರು. ಅದಕ್ಕೋಸ್ಕರಾಗಿ ನಮ್ಮ ಮಾದಿಗ ಸಮಾಜದ ಬಂಧುಗಳಿಗೆ ಏನು ಹೇಳ್ತಾ ಇದ್ರು ಅಂದರೆ, ನೀವು ಯಾವುದೇ ಸಂಘದಲ್ಲಿರ್ರಿ, ಸಂಘದಿಂದ ದೂರ ಇರ್ರಿ, ಅಧಿಕಾರಿಗಳಾಗಿರ್ರಿ, ರಾಜಕಾರಣಿಗಳಾಗಿರ್ರಿ, ವಿದ್ಯಾರ್ಥಿಗಳಾಗಿರ್ರಿ, ದಯವಿಟ್ಟು ಈ ಸಂಘದ ಹೆಸರನ್ನು ನೀವು ನೋಡ್ದೇನೆ ನಾವು ಕೊಟ್ಟಿರತಕ್ಕಂಥ ಈ ನಮೂನೆಯ ಫಾರಂ ಅಂದರೆ ಒಂದು ಮಾದರಿ ಫಾರ್ಮೆಟ್ನಾಗೆ ನೀವು ಎಲ್ಲರೂ ನಿಮ್ಮ ಹೆಸರುಗಳನ್ನು ಬರೆದು ಕೊಡಬೇಕಾಗಿ ತಮ್ಮ ಸಮಾಜದಲ್ಲಿ ನಾನು ವಿನಂತಿ ಮಾಡ್ಕೊತೀವಿ. ಇದರಲ್ಲಿ ಯಾವುದೇ ರಾಜಕೀಯ ಇಲ್ಲ, ಯಾವ ಪಕ್ಷ ಇರೋದಿಲ್ಲ, ಕೇವಲ ಜಾತಿ ಮಾತ್ರ ನಾವು ಆಧಾರದ ಮೇಲೆ ನಾವು ಮಾಡ್ತಾ ಇರೋದು. ಯಾವುದೇ ಸಂಘ DSS ಅಲ್ಲಿ ಇರ್ಬೋದು, ಯಾವುದೇ ಸಂಘದಲ್ಲಿ ಇರ್ಬೋದು, ಇಲ್ಲದೇ ಇರ್ಬೋದು. ಇದನ್ನು ದಯವಿಟ್ಟು ಇದು ತಗೊಂಡು ಬಂದ ತಕ್ಷಣ ಎಲ್ಲರೂ ಸಹಕರಿಸಬೇಕು. ಇದು ನಿಮಗಲ್ಲ, ನಿಮ್ಮ ಭವಿಷ್ಯಕ್ಕೆ, ನಿಮ್ಮ ಮಕ್ಕಳಿಗೆ, ಇದು ತಾಯಿ ಮಾದಿಗ ತಾಯಿ ಸೇವೆಗೆ ಅಂತ ನೀವು ಭಾವಿಸ್ಬೇಕು, ಅನ್ಯತಾ ಭಾವಿಸ್ತೇನೆ, ಇದು ಸಹಕರಿಸಬೇಕು ಅಂತ ಹೇಳ್ಬಿಟ್ಟು ಈ ಪತ್ರಿಕಾಗೋಷ್ಠಿ ಮುಖಾಂತರ ನಿಮ್ಗೆ ತಿಳಿಸ್ತಾ ಇದ್ದೀವಿ. ಇದು ಮಾಡದೆ ಹೋದರೆ ವರ್ಗೀಕರಣ ಮಾಡೋದಕ್ಕೆ ತೊಂದರೆ ಆಗುತ್ತೆ, ಇನ್ನೂ ಹಲವಾರು ವರ್ಷಗಳು ಮುಂದೂಡಿಯುತ್ತೆ, ನಮಗೆ ಕೋಟ್ಯಾಂತರ ರೂಪಾಯಿ ನಷ್ಟ ಆಗುತ್ತೆ. ಇಷ್ಟೊತ್ತಿಗೆ ವರ್ಗೀಕರಣ ಆಗಿದ್ದರೆ 36,000 ಕೋಟಿ ಎಸ್ಸಿಗೆ ಮೀಸಲಾತಿ ಇರೋದ್ರಿಂದ ನಮ್ಮ ಕನಿಷ್ಠ ಪಕ್ಷ 16,000 ಕೋಟಿ ವರ್ಷಕ್ಕೆ ನಮ್ಗೆ ಸಿಗ್ತಾಯಿತ್ತು. ಇದು ನಷ್ಟ ಆಗೋದಕ್ಕೆ ಕಾರಣ ನಮ್ಮಲ್ಲಿ ಸಂಘಟನೆ ಇಲ್ದೇನೆ, ಒಬ್ಬರು ಮತ್ತೊಬ್ಬರು ಕೇಳ್ದೇನೆ, ನಾವು ಹೇಳಿದ ಸೆನ್ಸಸ್ನ ನೀವು ಮಾಡದಿದ್ದ ಕಾರಣ ಇವಾಗ ಸಾವಿರಾರು ಕೋಟಿ, ಲಕ್ಷಾಂತರ ಕೋಟಿ, ಸಾವಿರಾರು ಇಷ್ಟೊತ್ತಿಗೆ ಲಕ್ಷಾಂತರ ಕೋಟಿ ನಷ್ಟ ಆಗಿದೆ. ಮುಂದಿನ ನಷ್ಟಕ್ಕೆ ನೀವು ಯಾರು ಸಹಕರಿಸದೆ ಹೋದರೆ ಬೇರೆ ಸಮಾಜ ಸರ್ಕಾರಗಳನ್ನು ದೂಷಿಸ್ತೇನೆ, ನಿಮ್ಮನ್ನು ನಮ್ಮ ನಮ್ಮ ಸಮಾಜಕ್ಕೆ ನಾವೇ ಕಾರಣಕರ್ತರಂತ ಭಾವಿಸುತ್ತಾ ಈ ಒಂದು ಪತ್ರಿಕಾಗೋಷ್ಠಿ ಅಥವಾ ವರದಿ ಕೇಳಿದ ತಕ್ಷಣ ಅಥವಾ ನೋಡಿದ ತಕ್ಷಣ ಎಲ್ಲರೂ ಕಾರ್ಯಪ್ರವೃತ್ತ ಆಗಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ವಿನಯದಿಂದ ಪ್ರಾರ್ಥಿಸಿಕೊಳ್ಳುತ್ತೇನೆ.
AD
ನೀವು ಯಾವುದೇ ಕಾರಣಕ್ಕೂ ಸಹ ಮೂಲ ಜಾತಿ ನಿಮ್ಮ ಸರ್ಟಿಫಿಕೇಟ್ ಜಾತಿ, ಮೂಲ ಜಾತಿ ಸರ್ಟಿಫಿಕೇಟ್ ಜಾತಿ ಎರಡನ್ನೂ ನಮೂದು ಮಾಡಲೇಬೇಕು. ಇಲ್ಲದೆ ಹೋದರೆ ಪುನಃ ಇದು ಗೊಂದಲಕ್ಕೆ ಸಿಕ್ಕಾಕೊಳ್ಳುತ್ತೆ ಅಂತ ಹೇಳ್ತಾ, ಇವಾಗ ಆಂಧ್ರದಲ್ಲಿ ಆಗಿರೋದಕ್ಕೆ, ಹೈದರಾಬಾದಲ್ಲಿ ಆಗಿರೋದಕ್ಕೆ ಬಹಳ ಏರವರ ಹೆಸರು ರೆಡ್ಡಿ, Revanth Reddy ಅವರಿಗೆ ನಾವು ಕೃತಜ್ಞತೆಗಳು ಹೇಳ್ತಾ, ಅಲ್ಲಾಗಿರೋದು ಏನಂತ ಹೇಳಿದ್ರೆ, ಅಲ್ಲಿ ಮೂಲತಃ ಹೊಲೆಯರು ಮಾದಿಗರು ಇಬ್ಬರೇ ಇದ್ದಿದ್ದು, ಮಾಲಾ ಮಾದಿಗ ಅಂತ.
Revanth Reddy.
ಮಾಲಾ ಮಾದಿಗ ಇದ್ದಿದ್ದರಿಂದ ಅವರಿಗೆ ಜನಗಣತಿ ಮಾಡಿದ್ರಿಂದ ಅವ್ರಿಗೆ ಕರೆಕ್ಟಾಗಿ ಇದು ಅಂಕಾಂಶಗಳು ಸಿಕ್ತು. ಅದು ಸಿಕ್ಕಿದ್ದರಿಂದ ಇಮ್ಮಿಡಿಯೇಟಾಗಿ ಅವರು ಮಾಡಿದ್ರೆ ಅದು 9% ಸಿಕ್ಕಿದೆ. ಆ್ಯಕ್ಚುಲಾಗಿ ಇನ್ನೂ ನಮ್ಗೆ 10-11% ಸಿಗಬೇಕು ಅಂತ ಹೇಳ್ಬಿಟ್ಟು ಮಂದಕೃಷ್ಣ ಅವರು ಹೋರಾಟ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಸರ್ಕಾರವನ್ನು ಹೇಳಿದೆ, ಸೆನ್ಸಸ್ ಮಾಡ್ತೀವಿ, ಜಾತಿವಾರು ಮಾಡಿದಾಗ ಹೆಚ್ಚು ಬಂದರೆ ಹೆಚ್ಚು ಕೊಡ್ತೀವಿ ಅಂತ ಹೇಳಿದರೆ, ಅದೇ ರೀತಿಯೇ ನಾವು ಇದು ಮಾಡ್ಕೊಳ್ಬೇಕು ಅಂತೇಳಿ ಹೇಳ್ತಾ ತಮ್ಮಲ್ಲಿ ಈ ಪತ್ರಿಕಾಗೋಷ್ಠಿ ಮುಖಾಂತರ ನಿಮ್ಮಲ್ಲಿ ನಾನು ವಿನಯದಿಂದ ಪ್ರಾರ್ಥಿಸಿಕೊಳ್ಳುತ್ತೇನೆ.